ಹೌದು ಸರ್, ನನಗೆ ಒಂದು ಸತಿ ಹುಲಿ ಬಂದ ಉದ್ದ ಮೇಲೆ ನಿಂತಿತ್ತು. ಈ ಉದ್ದದ ಮೇಲೆ ಇಲ್ಲಿ ಕಾಲ್ ಮಡಿಗೆ ಎದ್ದು ನಿಂತಿತ್ತು ಹುಲಿ ಕಾಡು ಒಳಗಡೆ ಹೊಟ್ಟೆ ಮೇಲೆ. ಅದು ನಾನು ಏನೋ ಜಿಂಕೆ ಬರೋದಂತ ನಾನು ತಿಳ್ಕೊಂಡಿದ್ದೆ. ಅಲ್ಲಿ ಆ ಸೈಡಲ್ಲಿ ಸ್ವಲ್ಪ ದಾಟಿದ ನೋಡಿದೆ, ಅದೇನೋ ಜಿಂಕೆ ಓಡಿದು ಅಂತ ನನ್ನ ಲೆಕ್ಕ ಆಗೋಯ್ತು. ಏನು ತೆಗೆಯೋದು ಅಂದ್ರೆ ಸರ್, ಜೇನ ನಾವು ಪೂರ್ತಿ ಅದನ್ನ ತೆಗಿಯಲ್ಲ. ಈಗ ನಾವು ಜೇನು ತುಪ್ಪರ ಸೀಸನ್ಲಿ ಅದು ನೋಡಿ ತುಪ್ಪನೇ ಮಾತ್ರ ಎತ್ಕೋತೀವಿ. ಅದ್ರ ಮರಿ ಹಳಿ ಇರುತ್ತದಲ್ಲ, ಅದನ್ನ ಅಲ್ಲೇ ಬಿಡ್ತೀವಿ. ಇನ್ನೊಂದು ಅಂದ್ರೆ ಅದು ಹಳಿ ಸತೆ ಬಿಡ್ತೀವಿ ಅಲ್ಲ, ಅಲ್ಲೇ ಮರದ ಕೊಂಬೆಲೆ ಹಳಿನ ಅಲ್ಲೇ ಬಿಡ್ತೀವಿ. ಅದ್ರ ಇಲ್ಲಿ ಈಗ ಹಳಿ ಇಲ್ಲಿ ದೊಡ್ಡದು ಇದ್ರೆ ಈ ಭಾಗದಲ್ಲಿ ತುಪ್ಪ ಮಡಗಿರುತ್ತದೆ ಜೇನಲ್ಲಿ. ಅದನ್ನ ತುಪ್ಪ ಎಲ್ಲಿ ಗಂಟೆ ಇದೆ ಅಲ್ಲಿ ಗಂಟೆ ಕಟ್ ಮಾಡ್ಬಿಟ್ಟು ತುಪ್ಪ ಮಾತ್ರ ತೆಗಿತೀವಿ, ಹಳಿ ಅಲ್ಲಿ ಬಿಡ್ತೀವಿ. ಒಂಥರ ಗರ್ಸ್ತಾನೆ ಮಾಡ್ತವೆ, ಬರ್ರ ಅಂತ ಒಂದು ಸೌಂಡ್ ಕೊಡ್ತಾ ಇರ್ತವೆ. ಆಮೇಲೆ ಅದು ಆ ಥರ ಆದ್ರೆ ನಮ್ಮನ್ನೇ ಹತ್ರ ಸೇರ್ಸಲ್ಲ ಅಂತ ಅದು ಅರ್ಥ.
ಅದೇನ್ ಬರ್ರ ಅಂತ ಹೇಳಿದ್ರೆ?
ಬರ್ರಂದ್ರೆ ಆಗ ನಾವು ಆ ಕಡೆ ಹೋಗಲ್ಲ. ಅದು ಆನೆ ಈ ಕಡೆ ಇದೆ, ನಾವು ಆ ಕಡೆ ಹೋಗಬಾರದು, ನಾವು ಈ ಕಡೆ ಹೋಗೋಣ, ನಾವು ಬೇರೆ ದಾರಿ ಹೋಗ್ತೀವಿ. ಮುರಿದ ಸೌಂಡ್ ಬರ್ತದೆ ಒಂದು ಥರ.
ಹಾ ಸರಿ. ಹಾ
ನಾನು ಅಂದೆ ಏನು ಆನೆ ಸೌಂಡ್ ಮಾಡ್ತಾ ಇದೆ, ಹೋಗೋದು ಬೇಡ ಅಂತ. ನನ್ನ ಜೊತೆಲೇ ಇದ್ದವರು ಅದು ಆನೆ ಅಲ್ಲ ಪ್ರಾಣಿ ಆಗಿರ್ಬೋದು ಅಂತ.
ಹಾ.
ಕಾಡು ದವಗಳು ಇರ್ತವೆ ಸರ್ ಕಾಡು ಒಳಗಡೆ, ಅದು ಕಾಣಿಸ್ಕೊಳ್ಳಲ್ಲ ಸರ್. ಅದು ಒಂಥರ ಭಾರಿ ದೊಡ್ಡ ಸೌಂಡ್ಗಳು ಮಾಡ್ತವೆ, ಅದ್ರ ಹತ್ರ ಹೋಗಕ್ಕೆ ಬಿಡಲ್ಲ ನಮ್ಮನ್ನ. ಆ ಥರ ದೊಡ್ಡ ಸೌಂಡ್ಗಳು, ಆನೆ ಅಷ್ಟು ಸೌಂಡ್ ಮಾಡಲ್ಲ, ಅಷ್ಟು ಸೌಂಡ್ ಮಾಡ್ತವೆ. ಆಗ ನಮಗೆ ಒಂಥರ ಹೆದರಿಕೆ ಆಗುತ್ತಾ ಇರ್ತದೆ. ಈ ಥರ ನನ್ನ ಮೈ ಮೇಲೆ ಹುಲಿ ಬಂದು ನಿಂತಿತ್ತು, ಹಿಂಗೆ ಹಿಂಗೆ ಮಾಡಿದಕ್ಕೆ ಹೊಂಟೋಯ್ತು ಅಂತ. ಹೌದು, ತಗೋಬಿಟ್ಟೆ ನಾನು.
ನೀವು ಬೆಳೆದಾಗಿಂತ್ರ ಏನ್ ವೃತ್ತಿ ಶುರು ಮಾಡಿದ್ರ?
ನಾವು ಬೆಳೆದು ಶುರು ಮಾಡಿರೋದಾದ್ರೆ ಸರ್, ಹೇಳಕ್ ಹೋದ್ರೆ ಜೇನು ಮತ್ತೆ ಗೆಡ್ಡೆ ಗೆಣಸು ಈ ತರ ಕೂಲಿಗೆ ಹೋಗೋದು. ಏನ ನಮಗೆ ಇಲ್ಲಿ ಆದ್ರೆ ಸರ್, ನಾವು ಮಧ್ಯೆ ಕಾಡು ಒಳಗಡೆ ಇದ್ದಿದ್ದು.
ಅಲ್ಲ, ಈಗ
ಮತ್ತೆ ಸ್ವಲ್ಪ ವರ್ಷದಿಂದ ಈ ಕಡೆಗೆ ನಾವು ಈ ಹೊರಗೆ ಬಂದಿರೋದು. ಕಾಡು ಒಳಗೆ ಆದ್ರೆ ಈ ದೊಡ್ಡಾಡಿ ಅನ್ನಂತ ಜಾಗ, ಕೈಮರ, ಅನ್ಪೆ ತೋಡು, ದೇವಗದ್ದೆ ಹಳ್ಳ, ಇಲ್ಲೆಲ್ಲ ನಾವು ಕರಿಸಿಕೆ ಹಳ್ಳ, ಇಲ್ಲೆಲ್ಲ ನಾವು ವಾಸ ಮಾಡಿದಂತೆ ಜಾಗ. ಆ ಒಳಗಡೆ ಇದ್ದ ಜನ ಮತ್ತೆ ನಾವು ಅಲ್ಲಿ ಆಗಲ್ಲ, ನಮಗೂ ಸ್ವಲ್ಪ ದೂರ ಆಗುತ್ತದೆ ಆಸ್ಪತ್ರೆ ಅದು ಇದಕ್ಕೆ ಎಲ್ಲ ಅನುಕೂಲ ಸ್ವಲ್ಪ ತೊಂದರೆ ಆಗುತ್ತದೆ ಅಂದ್ಬಿಟ್ಟು ಮತ್ತೆ ಈ ರೋಡ್ ಪಕ್ಕಗೆ ಬಂದಿದ್ದು. ಅಷ್ಟಾದ್ರೆ ಸರ್, ಈಗ ಆಸ್ಪತ್ರೆಗೆಲ್ಲ ಭಾರಿ ಹಿಂಸೆ ಇತ್ತು. ಮಧ್ಯ ಕಾಡೆಲ್ಲ ಗಾಡಿಗಳು ಇಲ್ಲ, ಎಲ್ಲ ನಡ್ಕೊಂಡೇ ಬರಬೇಕು. ಇಲ್ಲಿ ಅಂದಾದ್ರೆ ಹೇಳಕ್ ಹೋದ್ರೆ 100 ಮೇಲೆ ಇದೆ ಒಂದು ಪೂರ್ತಿ ಒಳಗೆ ಮಧ್ಯೆ.
ಪೂರ್ತಿ ಒಳಗೆ
ಈ ಕಡೆಯಿಂದ ಕೊಡಗು ಹೋಗೋದಕ್ಕೆ ದೂರ, ನಮ್ಮ ಈ ಕಡೆ ಬೈರುಕುಪ್ಪೆ ಬರೋದಕ್ಕೆ ದೂರ ಅಂತೆ ಮಧ್ಯ ಸೆಂಟ್ರು. ನನ್ನ ಹೆಸರು ಗಣೇಶ್ ಅಂದ್ಬಿಟ್ಟು.
ಏನ್ ಮಾಡ ನೀವು? ಯಾವ ಊರು ನಿಮ್ದು?
ನಮ್ಮದು ಅದೇ ಕೈಮರ, ಈಗ ಇರೋದು ಬಳ್ಳೆ ಆಡಿಯಲ್ಲಿ, ಅರಣ್ಯದ ಒಳಗಡೆ ಈಗ ಇರೋದು.
ಇದು ಅರಣ್ಯದಲ್ಲಿ.
ಏನು ತೆಗೆಯೋದು ಅಂದ್ರೆ ಸರ್, ಜೇನ ನಾವು ಪೂರ್ತಿ ಅದನ್ನ ತೆಗಿಯಲ್ಲ. ಈಗ ನಾವು ಜೇನು ತುಪ್ಪರ ಸೀಸನ್ಲಿ ಅದು ನೋಡಿ ತುಪ್ಪನೇ ಮಾತ್ರ ಎತ್ಕೋತೀವಿ. ಅದ್ರ ಮರಿ ಹಳಿ ಇರುತ್ತದಲ್ಲ, ಅದನ್ನೇ ಅಲ್ಲೇ ಬಿಡ್ತೀವಿ. ಇನ್ನೊಂದು ಟ್ರಿಪ್ಪು ಅದೇ ನಮಗೆ ಮರಿ ಆಗ್ತದೆ, ತುಪ್ಪಗಳು ಪುನಃ ಮಾಡ್ತದೆ ಅದು. ಮಕ್ಕ ಮಾಡಿ ಅದು ಮಕ್ಕಳು ಎಲ್ಲ ಹೊಂಟೋಯ್ತದೆ. ಅಂದ್ರೆ ಅದು ಹಳಿ ಸತೆ ಬಿಡ್ತೀವಿ ಅಲ್ಲ, ಅಲ್ಲೇ ಮರದ ಕೊಂಬೆಲೆ ಹಳಿನ ಅಲ್ಲೇ ಬಿಡ್ತೀವಿ. ಅದ್ರ ಇಲ್ಲಿ ಈಗ ಹಳಿ ಇಲ್ಲಿ ದೊಡ್ಡದು ಇದ್ರೆ ಈ ಭಾಗದಲ್ಲಿ ತುಪ್ಪ ಮಡಗಿರುತ್ತದೆ ಜೇನಲ್ಲಿ. ಅದನ್ನ ತುಪ್ಪ ಎಲ್ಲಿ ಗಂಟೆ ಇದೆ ಅಲ್ಲಿ ಗಂಟೆ ಕಟ್ ಮಾಡಿಬಿಟ್ಟು ತುಪ್ಪ ಮಾತ್ರ ತೆಗಿತೀವಿ, ಹಳಿ ಅಲ್ಲಿ ಬಿಡ್ತೀವಿ. ಆಗ ಈ ಹಳಿ ಅಲ್ಲಿ ಬಿಟ್ಟಾಗ ಏನಾಗುತ್ತೆ, ಅಲ್ಲಿ ಮಕ್ಕಳು ಶುರು ಮಾಡ್ತವೆ, ಅದು ಅಲ್ಲೇ ಇರ್ತದೆ, ಅದು ಅಲ್ಲೇ ಇರ್ತದೆ. ಆಮೇಲೆ ಆ ತುಪ್ಪ ಮಾತ್ರ ತಗೊಳ್ಳೋದು, ಇದನ್ನ ಅಲ್ಲಿ ಬಿಡ್ತೀವಿ. ಆಗ ಅದು ಇನ್ನೂ ಬೆಳವಣಿಗೆ ಜಾಸ್ತಿ ಆಗುತ್ತದೆ, ಮಕ್ಕಳು ಬದುಕು. ಆದ್ರೆ ಬೇರೆ ಕಡೆ ಹೋಗೋರಿರ್ತದೆ, ವಲಸೆ ಹೋಗುತ್ತದೆ. ಈ ವರ್ಷ ಇಲ್ಲಿದ್ರೆ ಮುಂದೊಳ ವರ್ಷ ಬೇರೆ ಕಡೆ ಹೋಗುತ್ತದೆ. ಅದು ಬೇರೆ ಹೂವು ಆಹಾರ ಎಲ್ಲಿ ಇರ್ತದೆ, ಊಟಗಳು ಎಲ್ಲಿ ಇರ್ತದೆ ಅಲ್ಲಿ ಹೋಗುತ್ತವೆ. ಅದಕ್ಕೆ ಮರದ ಹೂವು ಮಾತ್ರ ಅದಕ್ಕೆ ಊಟ. ಈಗ ಮರದ ಹೂವು ಬಿಟ್ಟ ಮೇಲೆ ಅದರಲ್ಲಿ ಇರಂತೆ ನೀರಂಶ ಅದು ತಗೊಬರ್ತದೆ. ಮರದ ಇದು ಒಂದು ನೀರಿನ ಅಂಶಗಳಲ್ಲಿ ಇರ್ತವೆ ಅದರಲ್ಲಿ. ಅದಕ್ಕೆ ಇರೋಂತೆ ಆಹಾರಗಳು, ಹೂವಿನ ಅಂಶಗಳು ತಂದು ಅದು ಮಕ್ಕಳಿಗೆ ಊಟ ಹಾಕುತ್ತವೆ. ಮತ್ತು ಅದರಲ್ಲಿ ಅದು ಮಕ್ಕಳಿಗೆ ಕೊಡ್ತವೆ, ಮತ್ತೆ ತುಪ್ಪ ಬೇರೆ ಮಾಡ್ತವೆ, ಎರಡು ಥರ ಮಾಡ್ತವೆ, ಬೇರೆ ಮಾಡ್ತವೆ, ಹೋಗುತ್ತವೆ. ಅದು ಒಂದು 6 ತಿಂಗಳು ಕಳೆದ ಮೇಲೆ ಮತ್ತೆ ಬೇರೆ ಕಡೆ ಹೋಗುತ್ತವೆ ಅವು ಊಟ ಇರೋ ಜಾಗಕ್ಕೆ. ಇಲ್ಲಿ ಊಟ ಕಮ್ಮಿ ಆಗಿರ್ತವೆ ಆ ಸೀಸನ್. ಇನ್ನೊಂದು 4-5 ತಿಂಗಳಲ್ಲಿ ಇಲ್ಲಿ ಒಳ್ಳೆ ಊಟ ಇರ್ತವೆ, ಒಳ್ಳೆ ಹೂಗಳು ಬರ್ತವೆ ಇಲ್ಲಿ. ಆಮೇಲೆ ಅದು ಹೂವು ಎಷ್ಟು ಜನ ಗಂಟೆ ಇರ್ತವೆ ಅಷ್ಟು ಜನ ಗಂಟೆ ಇಲ್ಲಿ ಇರ್ತವೆ. ರಾತ್ರಿಗೆ ನಾವು ಇಲ್ಲಿ 5-6 ಗಂಟೆಗೆಲ್ಲ ಕಾಡು ಒಳಗಡೆ ಹೋಗಿರ್ತೀವಿ. ಆಗ ಅದು ತೆಗೆಯೋದು 10, 1 ಗಂಟೆ 2 ಗಂಟೆ ಎಲ್ಲ ಆಗ್ತದೆ. ಊಟ ಗೀಟ ಎಲ್ಲ ತಗೋ ಹೋಗ್ಬಿಡ್ತೀವಿ. ಅವತ್ತಿಗೆ ಅದೇನು ಅದು ಸಿಕ್ಕಿದಾಗೆ ಅದು ಹೇಳೋಕ್ಕಾಗಲ್ಲ, ಎಷ್ಟೇ ತರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಒಂದು ಜೇನಲ್ಲಿ ಒಂದು ಇದ್ದರೆ ಒಂದು 5 kg 6 kg ಅದೊಂದು 10 ಆಳು 20 ಆಳು ಒಂದೊಂದು ಬ್ಯಾಸಲ್ಲಿ ಹೋಗುತ್ತಾ ಇರ್ತೀವಿ. ಅದು ಒಂದು ಎಲ್ಲ ಸರಿ ಒಂದು ಕ್ವಿಂಟಾಲ್ ಗಂಟೆ ಮಾಡ್ಕೊ ಬರ್ತೀವಿ. ಆ ಕೆನ್ನಸುಗಳು ಇರ್ತವೆ, ಅದರಲ್ಲಿ ಒಳಗಡೆ ಹಾಕಿ ತಗೊ ಬರ್ತೀವಿ. ಏನಾದರೂ ಒಂದು 4 ಕ್ಯಾನು, ಒಂದು 10-15 ಆಳು ಹೋದರೆ 4 ಕ್ಯಾನು ಮಾಡ್ಬೋದು. ಹೆಗಲ ಮೇಲೆ ಹೊತ್ಕೊ ಬರೋದು. ಆನೆ ಬರ್ತದೆ ಸರ್ ಕಾಡಲ್ಲಿ. ಅವು ಗೊತ್ತಿರ್ತವೆ ನಮಗೆ, ಆನೆ ಎಲ್ಲಿದೆ, ಯಾವ ಥರ ಇದೆ, ಏನು ಮಾಡ್ತದೆ, ಯಾವ ಆನೆ ಹೆಂಗಿರ್ತದೆ ಅಂತ ನಮಗೆ ಗೊತ್ತಿರುತ್ತದೆ. ಅದು ಅದರ ನಮ್ಮ ಸ್ಮೆಲ್ ನೋಡಿದ್ರೆ ಅವು ಎಚ್ಚರ ಆಗ್ಬಿಡ್ತವೆ. ಅವು ನಮ್ಮ ಸ್ಮೆಲ್ ಕಂಡ್ರೆ, ಮನುಷ್ಯನ ಸ್ಮೆಲ್ ಕಂಡ್ರೆ, ವಾಸನೆ ಬಂದರೆ ಅವು ಕರ್ಸಕ್ಕೆ ಶುರು ಮಾಡ್ತವೆ, ಒಂಥರ ಗರ್ಸ್ತಾನೆ ಮಾಡ್ತವೆ, ಬರ್ರ ಅಂತ ಒಂದು ಸೌಂಡ್ ಕೊಡ್ತಾ ಇರ್ತವೆ.
ವಾಸನೆ.
ಆಮೇಲೆ ಅದು ಆ ಥರ ಆದರೆ ನಮ್ಮನ್ನೇ ಹತ್ರ ಸೇರ್ಸಲ್ಲ ಅಂತ ಅದು ಅರ್ಥ.
ಅದೇನ್ ಬರ್ರ ಅಂತ ಹೇಳಿದ್ರೆ
ಬರ್ರಂದ್ರೆ ಆಗ ನಾವು ಆ ಕಡೆ ಹೋಗಲ್ಲ. ಅದು ಆನೆ ಈ ಕಡೆ ಇದೆ, ನಾವು ಆ ಕಡೆ ಹೋಗಬಾರದು, ನಾವು ಈ ಕಡೆ ಹೋಗೋಣ, ನಾವು ಬೇರೆ ಥರ ಹೋಗ್ತೀವಿ. ಸೇರ್ಸಲ್ಲ. ಹೋದ್ರೆ ಆಗ ಅಲ್ಲಿ ನಾವು ಹೋದ್ರೆ ಅದು ನಮ್ಮನ್ನೇ ಅಟಾಕ್ ಮಾಡ್ತವೆ.
ಹಾಗೆ
ಅದು ಸುಮ್ಮನೆ ಅಟಾಕ್ ಮಾಡಲ್ಲ, ನಮ್ಮನ್ನೇ ಏನೋ ತೊಂದರೆ ಕೊಡ್ತಾರೆ ಆನಂತ ನಮ್ಮನ್ನೇ ಎದುರಿಸ್ತವೆ.
ಈ ರೀತಿ ಯಾವತ್ತಾದ್ರೂ ರಾತ್ರಿ ಆಗಿದ್ದು ನೆನಪಿದೆನಾ?
ಸುಮಾರು ಆದರೆ ಕಳೆದ ವರ್ಷದಲ್ಲಿ ನಾವು ನಮ್ಗೆ ಈ ಸೈಡು ಕಾಡಿಗೆ ಹೋಗಿದ್ದು, ಈ ಡ್ಯಾಮು ಭಾಗದಲ್ಲಿ ಡ್ಯಾಮ್ ಅಲ್ಲಿ ಹೋಗಿದ್ದು. ಆಮೇಲೆ ರಾತ್ರಿ ಒಂದು ಸೈಡಿಂದ ನಾವು ಒಂದು ಸಣ್ಣ ರೋಡ್ ಹತ್ರ ಏನೂ ಆಗಿಲ್ಲ. ಮತ್ತು ನಾವು ಜೇನು ಕುಯ್ದ ಮೇಲೆ ಹಿಟ್ಟೆಲ್ಲ ಕೆಳಗೆ ಬೀಳ್ತಾವೆಲ್ಲ, ಅದನ್ನ ತಿನ್ನಕ್ಕೆ ಬರ್ತವೆ ಅಷ್ಟು ಅವು, ಇನ್ನೇನು ಮಾಡಲ್ಲ ಅವು. ಅವತ್ತು ಒಯ್ದು ಕಳೆದ ವರ್ಷ ಅಲ್ಲೇ ಒಂದು ನಾವು ಮೇಲ್ಗಡೆಯಿಂದ ಜೇನು ಕೊಯ್ದು ಬರುವಾಗ ಇದು ಕೆಳಗಿಂದ ಬರ್ತಾ ಇತ್ತು. ನಾವೊಂದು ಸಣ್ಣ ರೋಡ್ ಮಾಡಿದ್ವು, ಜೇನು ಕೊಯ್ಯೋಕೆ ಒಂದು ರೋಡ್ ಮಾಡ್ತೀವಿ. ಒಂದು 5-6 ಗಂಟೆ ಹೋದರೆ ಎಲ್ಲಿ ಜೇನು ಮರ ಇದೆ ಅದು ನೋಡ್ಬಿಟ್ಟು ಸಣ್ಣ ಸಣ್ಣ ದಾರಿಗಳು ಮಾಡ್ಕೋತೀವಿ ಕಾಡು ಒಳಗಡೆ ಜೇನು ಮರ ಬಿಡಾಗೆ. ನಾವು ಅಲ್ಲಿ ಹೋಗ್ಬೇಕಲ್ಲ ಕತ್ತಲಲ್ಲಿ, ಅದಕ್ಕೆ ಅದಕ್ಕೊಂದು ರೋಡ್ ಮಾಡ್ತೀವಿ ನಾವು. ನಾವು ಹಂಗೆ ಸ್ವಲ್ಪ ಬಯಲು ಮಾಡ್ತೀವಿ ಅಷ್ಟೇ, ಇನ್ನೇನು ದೊಡ್ಡ ದೊಡ್ಡ ಇದು ಎಲ್ಲ ಬೀಳ್ಸಲ್ಲ ನಾವು. ಸ್ವಲ್ಪ ಸ್ವಲ್ಪ ಬಯಲು ಆ ಥರ ಮಾಡ್ಕೋತೀವಿ ನಾವು. ಆಗಷ್ಟಿಗೆ ಸ್ವಲ್ಪ ಕಾಡನ್ನ ಬಯಲು ಮಾಡ್ತೀವಿ ಅಷ್ಟೇ. ಆಮೇಲೆ ನಾವು ಈ ಕಡೆಯಿಂದ ಜೇನು ತೆಗೆದು ಹೋಗ್ತಾ ಇದ್ವಿ, ಅದು ಆ ಕಡೆಯಿಂದ ಬರ್ತಾ ಇದೆ. ಒಂದು ಸೌಂಡ್ ಬಂತು, ಸಣ್ಣ ಸೌಂಡ್ ಬಂತು, ಮುರಿದ ಸೌಂಡ್ ಬರ್ತದೆ ಒಂದು ಥರ.
ಹಾ ಸರ್.
ಹಾಂ, ನಾನು ಅಂದೆ ಏನು ಆನೆ ಸೌಂಡ್ ಮಾಡ್ತಾ ಇದೆ, ಹೋಗೋದು ಬೇಡ ಅಂತ.
ಹಾ
ನನ್ನ ಜೊತೆಲೇ ಇದ್ದವರು ಅದು ಆನೆ ಅಲ್ಲ ಪ್ರಾಣಿ ಆಗಿರ್ಬೋದು ಅಂತ.
ಹಾ
ಇಲ್ಲ ಆನೆನೇ ಅಂತ ನಾನು ಹೇಳಿದೆ. ಆದರೆ ಎಲ್ಲರೂ ಸೈಡಾಗಿ, ನಾವು ಹೋಗೋ ಸೈಡಲ್ಲಿ ಯಾರು ಇರೋಬೇಡ, ಮರ ಬಿಡ ಇದೆಯಲ್ಲ, ಮರದ ಬಿಡ ಸೈಡಲ್ಲಿ ಸೇರು ಬಿಡ ಅಂತ. ಆಮೇಲೆ ನಾವು ಆಳಿದ ತಕ್ಷಣ ಆನೆ ಬಂದೇ ಬಿಟ್ಟಿದೆ ನಮ್ಮ ಹತ್ರ ಜಗಳಕ್ಕೆ. ಅವೇನು ನಾನೇನು ಮಾಡಿದೆ, ರೋಡ್ಲೇ ಹೊರಟೆ, ನನ್ನ ಜೊತೆಲಿ ಬಂತು ಆನೆ. ಬಂದಮೇಲೆ ನಾನು ಒಂದು ಒಳ್ಳೆ ಮರ ಇತ್ತು, ನಾನು ಹತ್ತು ಬಿಟ್ಟಿದ್ದೀನಿ ಹೋಗಿ. ಆನೆ ಬಂದು ಕೆಳಗೆ ನಿಂತ್ಕೊತು ನನ್ನೇ ನೋಡ್ಕೊಂಡು. ಆಮೇಲೆ ಇನ್ನು ಏನು ಮಾಡಿದ್ರೆ ಅದ್ರ ಪಾಡಿಗೆ ಅದು ಜೇನು ಇಟ್ಟು ಬಿದ್ದಿತ್ತಲ್ಲ, ಅದು ತಿನ್ನಕ್ಕೆ ಹೋಯ್ತು. ನಾವು ಅಲ್ಲಿಂದ ಹೇಳ್ಕೊಂಡು ಇನ್ನೊಂದು ದಾರಿಯಲ್ಲಿ ನಾವು ಈ ಕಡೆ ಬಂದ್ಬಿಟ್ಟು. ಏ ಇಲ್ಲ ಸರ್, ನಮಗೆ ಆ ಥರ ಏನಾಗಿಲ್ಲ, ಹೊಡಿದಿದ್ದು ಬಡಿದಿರೋದೆಲ್ಲ.
ಹುಲಿಗಳದ್ದು
ಹುಲಿಗಳು ಕಾಣ್ತದೆ ಸರ್, ಈಗ ಹೋದ್ರೂ ಸಾಯಂಕಾಲ ಟೈಮಲ್ಲಿ ಕಾಣ್ತವೆ ಕಾಡು ಒಳಗಡೆ. ಇಲ್ಲೆಲ್ಲ ಬರ್ತದೆ ಸರ್, ಇಲ್ಲಿ ಪಕ್ಕದಲ್ಲಿ ನಮ್ಮ ಈ ಆಡಿ ಸೈಡಲ್ಲೆಲ್ಲ ಬಂದು ಹೋಗ್ತದೆ ಅದು. ಇದು ಏನು ಆಗಿಲ್ಲ, ಒಬ್ಬನಿಗೆ ಮಾತ್ರ ಇಲ್ಲೇ ಹುಲಿ ಹಿಡಿದಿತ್ತು ನಮ್ಮ ಹತ್ರ. ಕಳೆದ ವರ್ಷ 2 ವರ್ಷ ಏನಾಗಿದೆ ಸರ್, ಅದು ದೊಡ್ಡ ಹುಲಿನೇ. ಅದು ಒಂದು ಹುಡುಗನೇ ಅಲ್ಲೇ ಆ ಕ್ವಾರ್ಟರ್ಸ್ ಪಕ್ಕದಲ್ಲಿ ಹೊಡೆದಾಕಿತ್ತು. ಅದು ಹೆಂಗೆ ಹೊಡೀತು ಅಂತ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ, ಅಲ್ಲಿ ಒಯ್ದವ್ರಿಗೂ ಗೊತ್ತಾಗಿದೆ ಏನು ಹೆಂಗೆ ಅಂತ.
ಅಲ್ಲಿ ನಿಂತಿದ್ದು
ಅದು ಏನಾಗಿಲ್ಲ ಸರ್, ಇದು ಇಷ್ಟು ವರ್ಷ ಆಗಿ ಇದು ಒಂದೇ ಇಲ್ಲಿ ಆಗಿರೋದು, ನೀ ಏನಾಗಿಲ್ಲ ಇಲ್ಲಿ.
ಜೇನು ಎಷ್ಟು ಎಲ್ಲೆಲ್ಲಿ ಯಾವ್ಯಾವ ಟೈಪ್ ತೆಗಿತೀರಾ?
ನಾವು ತೆಗಿತಿರೋದು ಜೂನಲ್ಲಿ ಮಾತ್ರ ಸರ್ ತೆಗಿತಿರೋದು.
ಗಿಡದ ಮೇಲಿಂತ್ರ
ಹಾಂ, ಗಿಡದ ಮೇಲೇನು ಮರದ ಮೇಲೇನು ತೆಗಿತಿರೋದು. ಊತಲ್ಲಿ ತೆಗಿತೀವಿ ಸರ್, ಅವು ಇರಲ್ಲ ಸರ್. ಅವು ತುಡುವೆ ಇರೋ ಜಾಗದಲ್ಲಿ ಅವು ಇರಲ್ಲ. ಜೇನು ಇರೋದಲ್ಲೇ ಹೋದರೆ ಅದು ಕಡಿತದೆ ಸರ್, ಅಷ್ಟು ಅದು ಕಡಿಯೋದು ಅಷ್ಟು ಇಷ್ಟ ಇರುತ್ತದೆ ಜೇನು. ಅದಕ್ಕೆ ಅದು ನಿಲ್ಲಲ್ಲ. ಅದು ನಮಗೆ 2 ಕಸಿದ್ರೆ ನಾವು ತಡೆಯೋಕ್ಕಾಗಲ್ಲ, ಅದಕ್ಕೆ 10-20 ಕುಂದಿ ಕಸಿದ್ರೆ ಎಲ್ಲಿ ತಡೆಯೋದು ಸರ್, ತಡೆಯೋಕ್ಕಾಗಲ್ಲ ಅದು. ಅದಕ್ಕೆ ಹಾವು ಅದರ ಹತ್ರ ಸೇರಲ್ಲ. ಅದು ಜೇನು ಅಷ್ಟು ಸೌಂಡ್ ಕೊಡ್ತಾ ಇರ್ತದಲ್ಲ, ಅದರ ಸೌಂಡಿಗೆ ಅದು ಹತ್ರ ಹೋಗ್ತಾ ಇಲ್ಲ, ಗುರ್ರ ಅಂತ ಸೌಂಡ್ ಬರ್ತಾ ಇರ್ತದೆ. ಹಗಲೇ ಸೌಂಡ್ ಕಮ್ಮಿ, ರಾತ್ರಿ ದೊಡ್ಡ ಸೌಂಡ್ ಇರ್ತದೆ. ನಮ್ಮ ಅವರೆಲ್ಲ ಕೆಲವು ಜನ ಸೌಂಡಲ್ಲೇ ಜೇನು ಪತ್ತೆ ಮಾಡ್ತಾರೆ, ಜೇನು ಇದೆ ಅಂತ. ನೊಣಗಳು ಹೋಗೋದನ್ನ ಪತ್ತೆ ಮಾಡ್ತಾರೆ, ಜೇನು ಹೋಗೋದು ಪತ್ತೆ ಮಾಡ್ಬಿಡ್ತಾರೆ. ಅದೇ ಸೌಂಡಲ್ಲಿ, ಅದರ ಸೌಂಡ್ ಜೇನು ಸೌಂಡ್ ಬೇರೆ ಇರುತ್ತೆ, ನೊಣ ಸೌಂಡ್ ಬೇರೆ ಇರ್ತದೆ. ಕಾಡು ದವಗಳು ಇರ್ತವೆ ಸರ್ ಕಾಡು ಒಳಗಡೆ, ಅದು ಕಾಣಿಸ್ಕೊಳ್ಳಲ್ಲ ಸರ್. ಅದು ಒಂಥರ ಭಾರಿ ದೊಡ್ಡ ಸೌಂಡ್ಗಳು ಮಾಡ್ತವೆ, ಅದ್ರ ಹತ್ರ ಹೋಗಕ್ಕೆ ಬಿಡಲ್ಲ ನಮ್ಮನ್ನ. ಆ ಥರ ದೊಡ್ಡ ಸೌಂಡ್ಗಳು, ಆನೆ ಅಷ್ಟು ಸೌಂಡ್ ಮಾಡಲ್ಲ, ಅಷ್ಟು ಸೌಂಡ್ ಮಾಡ್ತವೆ. ಆಗ ನಮಗೆ ಒಂಥರ ಹೆದರಿಕೆ ಆಗುತ್ತಾ ಇರ್ತದೆ. ಆಗ ಗೊತ್ತಾಗ್ಬಿಡ್ತದೆ ಇದು ಅವ್ವಾನೆ ಅಂತ. ಒಂದು ಜನ ಸುಮಾರು ಸತಿ ಆಗಿದೆ ಸರ್. ನಮ್ಮ ಆಡಿಯಲ್ಲಿ ಇರೋರು ಸುಮಾರು ಸತಿ ಹೇಳ್ತಾ ಇದ್ದಾರೆ, ಆ ಮರದಲ್ಲಿ ಹೋಗಿ ಜೇನು ಕೊಯ್ಯಕ್ಕೆ ಹೋದ್ರೆ ಅಲ್ಲಿ ದವ ಬರ್ತದೆ ಅಂತ. ಹೋಗ್ತಾರೆ ಧೈರ್ಯ ಇರೋರು ಹೋಗ್ತಾರೆ, ಧೈರ್ಯ ಇಲ್ಲದವರು ಹೋಗಲ್ಲ ಸರ್. ಅದು ಸುಮಾರು ಸತಿ ಹಂಗೆ ಆಗುವ ಇದೆ. ಮಸಾಲ ಇರುತ್ತದೆ ಸರ್. ನಾವು ಈ ಜೇನು ನಾವು ಖುಷಿ ಇರುತ್ತದೆ ಆಗ, ಇನ್ನು ನಾವು ಎತ್ತಬೇಕಂತ. ಆದ್ರೆ ಈ ಅಮಾಸೆ ಎಲ್ಲ ಲೆಕ್ಕ ನಮಗೆ ಇಲ್ಲ ಸರ್. ನಾವು ಅಮಾವಾಸ್ಯೆ ಅನ್ನೋದೇ ನಮಗೆ ಗೊತ್ತಿಲ್ಲ. ಯಾವ ದಿನ ಆದ್ರೆ ನಾವು ಹೋಯ್ತಾ ಇರೋದೇ ಕಾಡುಗು, ನಾವು ಹೋಗು ಬಾ ಅಷ್ಟೇ. ಇನ್ನು ಅಂತ್ಯದ ಉದ್ಯೋಗ ಮಾಡಲೇ ಸರ್ ಮರದ ಪಾಜೆ ಮಾಡ್ತೀವಿ. ಮರದ ಪಾಜೆ ತಂದು ಸೊಸೈಟಿ ಕೊಡ್ತಾ ಇರ್ತಾರೆ. ಅದಕ್ಕೆ ಏನು ಸರ್, ಈಗ ಏನು ಇದ್ರೆ ಒಂದು 300 ರೂಪಾಯಿ ಕೊಡ್ತಾರೆ. ಸುಮಾರು ಜನ ಮಾಡ್ತಾ ಇಲ್ಲ, ಎಲ್ಲ ಕೊಡಗು ಹೋಗ್ತಾರೆ ಸರ್. ರೈಟ್ ಸಾಲುತ್ತಾ ಇಲ್ಲ, ಪಾಜೆ ಸಿಗುತ್ತಾ ಇಲ್ಲ. ಅದರಿಂದ ಎಲ್ಲ ಬೇಡ, ಎಲ್ಲ ಇದು ಈ ಕೆಲಸ ಆಗಲ್ಲ. ಎಲ್ಲ ಮರ ಹತ್ಬೇಕಲ್ಲ, ಎಲ್ಲ ಮರಲ್ಲೇ ಸಿಕ್ಕೋದು, ಅದಕ್ಕೆ ಕೆಳಗೆ ಏನು ಸಿಕ್ಕಲ್ಲ ಅದು. ಅದಕ್ಕೆ ಎಲ್ಲ ಸನ ಅಲ್ಲಿ ಸೊಸೈಟಿ ಕರೆಕ್ಟಾಗಿ ಅದಕ್ಕೆ ನಮಗೆ ಬೆಲೆ ಕೊಡಲ್ಲ, ಮತ್ತೆ ಅಲ್ಲಿ ಬರೋಂಥ ಕಮಿಷನ್ಗಳು ನಮಗೆ ಕೊಡಲ್ಲ.
ಏನದು ಆಕ್ಚುಲಿ ಈಗ ಮರದ ಪಾಜೆ ಅಂದ್ಕೊಳ್ಳೇನೆ?
ನಮ್ಮವರಿಲ್ಲಿನೂ ಅಂತೆ ಉದ್ಯೋಗ ಮಾಡೋದೇನೇನು ಫಾರೆಸ್ಟಲ್ಲಿ ಕೆಲಸ ಕೊಡ್ತಾರೆ, ನಾವು ಮಾಡಿದ್ದೀವಿ. ವೀಡಿಂಗ್ ಕೆಲಸ ಕೊಡ್ತಾರೆ, ಅದೊಂದು 2 ತಿಂಗಳು ಕೊಡ್ತಾರೆ. ಕಡಿದಿದೆ, ನನಗೂ ಕಡಿದಿದೆ ಕಾಡಲ್ಲಿ. ಆ ಔಷಧಿ ಏನೋ ಯಾರೊಬ್ರು ಕೊಟ್ಟಿದ್ದು, ಇದು ಹಾವು ಕಡಿದಿದೆ ಸರ್. ಇದು ಆಪರೇಷನ್ ಮಾಡಿದ್ದು ನನಗೆ. ಅದರಲ್ಲಿ ಆಸ್ಪತ್ರೆ ಒಯ್ದಲ್ಲ, ಇದು ಹಾವು ಕಡಿದಿದೆ ಬೇಡ, ಅದು ಕಾಲು ಕೊಳ್ತು ಹೋಯ್ತದೆ ಅಂದ್ಬಿಟ್ಟು ಇದು ಆಪರೇಷನ್ ಮಾಡಿದ್ದು. ನಮಗೆ ಗೊತ್ತಿಲ್ಲ ಸರ್ ಅದು ಔಷಧಿ, ಇದು ಕಾಡು ಔಷಧಿ ನಮಗೆ ಗೊತ್ತಿಲ್ಲ ಹಾವಿಗೆ ಇರೋದು. ಅದಕ್ಕೆ ನಾವು ಆಸ್ಪತ್ರೆ ಒಯ್ದು ಕಾಡಿಂದ ಕಡಿದಿದೆ ಸರ್. ಇದೊಂದು 4 ಗಂಟೆ ಟೈಮಲ್ಲಿ ಕಡಿದಿದೆ, 4 ಗಂಟೆ ಸಾಯಂಕಾಲ. ಆಸ್ಪತ್ರೆ ಒಯ್ಯಿರೋದು 6 ಗಂಟೆಯಿಂದ 7 ಗಂಟೆವರೆಗೂ. ನಾವು ಫಸ್ಟ್ ಇಲ್ಲಿ ಒಯ್ದವ ಬಾರಿಕುಪ್ಪೆಗೆ, ಇಲ್ಲಿ ಆಗಿಲ್ಲ, ಮತ್ತೆ ಸರಗೂರು ಒಯ್ದು ಅಲ್ಲಿ ಹೇಳಿ ಅವರೇ ಆಪ್ರೇಷನ್ ಮಾಡಿರೋದು. ಅವತ್ತೆಲ್ಲ ಒಂದು ವಾರ ಕಳೆದು ಔಷಧಿ ಕೊಟ್ಟಿದ್ರು. ಅದು ಆದ್ರೂ ಆಪ್ರೇಷನ್ ಮಾಡ್ಬೇಕಂದ್ರು. ಅದು ಇಲ್ಲಿ ಒಳಗಡೆ ಒಂಥರ ಕಪ್ಪು ಬಂದಿತ್ತು ಕಾಲು ಒಳಗಡೆ, ಅದು ತೆಗಿಬೇಕು, ಆದ್ರೆ ತೆಗೆದಿಲ್ಲ ಆದ್ರೆ ಕೊಳ್ತು ಹೋಯ್ತದೆ ಅಂದ್ರೆ ಕೊಳ್ಕು ಮಂಡಲ ಹೇಳ್ತಾರೆ ಸರ್. ಆದ್ರೆ ನನ್ನ ಅದೃಷ್ಟ ಏನು, ಅದು ಏನು ಹಂಗೆ ಆಗಿಲ್ಲ, ಕೊಳ್ತಿಲ್ಲ. ಹೌದು, ನಮಗೆ ಗೊತ್ತು ಹಾವು ಯಾವ ಹಾವು ಎಂತ ಹಾವು ಅಂತ ನಮಗೆ ಹೇಳ್ಕೊಟ್ಟಿದ್ದಾರೆ ನಮಗೆ ನಮ್ಮ ತಂದೆ ತಾಯಿಗಳು. ಇದು ಇಂಥ ಹಾವುಗಳೇ, ಇದು ಭಾರಿ ಡೇಂಜರ್ ಹಾವು, ಇದನ್ನ ಯಾರು ತೊಂದರೆ ಕೊಡಬೇಡಿ ಅದನ್ನೇ. ಹೌದು ಸರ್, ನನಗೆ ಒಂದ್ಸತಿ ಹುಲಿ ಬಂದು ಉದ್ದ ಮೇಲೆ ನಿಂತಿತ್ತು. ಈ ಉದ್ದದ ಮೇಲೆ ಇಲ್ಲಿ ಕಾಲು ಮಡಿಗೆ ಎದ್ದು ನಿಂತಿತ್ತು ಹುಲಿ ಕಾಡು ಒಳಗಡೆ ಹೊಟ್ಟೆ ಮೇಲೆ. ಅದು ನಾನು ಏನೋ ಜಿಂಕೆ ಬರೋದಂತ ನಾನು ತಿಳ್ಕೊಂಡಿದ್ದೆ. ಅಲ್ಲಿ ಆ ಸೈಡಲ್ಲಿ ಸ್ವಲ್ಪ ದಾಟಿದ ನೋಡಿದೆ, ಅದೇನೋ ಜಿಂಕೆ ಓಡಿದು ಅಂತ ನನ್ನ ಲೆಕ್ಕ ಆಗೋಯ್ತು. ನಾನು ಸುಮ್ಮನೆ ನಿಂತಿದ್ದೆ, ನಾನು ಒಬ್ಬನೇ ಒಯ್ದು. ನಾನು ಒಯ್ದೆ ಕಾಡು ಒಳಗಡೆ ಸಣ್ಣ ಮೆಣಸಿನಕಾಯಿ ಸಿಗುತ್ತದೆ, ಅದು ತಗೊಬರಕ್ಕೆ ಹೇಳಿದೆ, ಒಯ್ದು. ಅದು ನಾನು ಈ ಮೆಣಸಿನಕಾಯಿ ಬಿಡಿಸ್ತಾ ಇದ್ದೆ, ಅದು ಓಡಿ ಬಂದು ನನ್ನ ಉದ್ದ ಮೇಲೆ ಹತ್ತೇ ಬಿಟ್ಟಿದೆ, ತಿಂದು ಬಿಡ್ತು. ಇಲ್ಲಿ ಈ ಕಡೆ ಇಲ್ಲಿ ಹಿಂಗೆ ಬಂದು ಇಲ್ಲಿ ಕಾಲು ಮಡಿಗೆ ನಿಂತು ಬಿಡ್ತು, ಬಾಯಿ ಇಷ್ಟಾಗಲ್ಲ ಬಿಟ್ಟು. ನನಗೆ ಒಂದು ಡೌಟ್ ಆಯಿತು, ಇದನ್ನ ಏನು ಮಾಡಬೇಡ ಸುಮ್ಮನೆ ನಿಂತ್ಕೊ ಅಂತ. ಮತ್ತೆ ಒಂದು ಜ್ಞಾನ ಆಯಿತು, ಇನ್ನು ಏನು ಬೇಡ ಇದನ್ನ ಹಿಡ್ಕೊಂಡ್ರೆ ಸಾಕು ಅಂತ. ನಾನು ಮತ್ತೆ ಅದನ್ನೇ ಎರಡು ಕೈಲಿ ಹಿಂಗೆ ತಬ್ಬಿ ಹಿಡ್ಕೊಂಡೆ, ಅದು ಬಿದ್ದುಬಿಡ್ತು, ಹುಲಿನೇ ಕಿರಿಸಿ ಓಡ್ಬಿಡ್ತು. ಈ ಥರ ನನ್ನ ಮೈ ಮೇಲೆ ಹುಲಿ ಬಂದು ನಿಂತಿತ್ತು, ಹಿಂಗೆ ಹಿಂಗೆ ಮಾಡಿದಕ್ಕೆ ಹೊಂಟೋಯ್ತು ಅಂತ. ಹೌದು, ತಬ್ಬಿಟ್ಟೆ ನಾನು. ಏನೋ ಅದಕ್ಕೂ ಹೆದರಿಕೆ ಆಗ್ಬಿಡ್ತು, ಹಿಡಿದು ಬಿಟ್ಟೆ ಅಲ್ಲ. ಅದು ಪ್ರಾಣಿ ಅಂತ ಬಂದಾಯ್ತಿತ್ತು. ನಾನು ಕರೆಕ್ಟಾಗಿ ಅದನ್ನೇ ಹಿಡ್ಕೊಂಡೆ, ಅದಕ್ಕೆ ಹೆದರಿಕೆ ಆಗ್ಬಿಡ್ತು. ಅದು ಎಲ್ಲ ಟೈಮಲ್ಲಿ ಅಮಾಸೆ ಯಾವ ಟೈಮ್ ಕತ್ಲೆ ಯಾವ ಟೈಮಲ್ಲಿ ಆಗುತ್ತದೆ ಆ ಟೈಮಲ್ಲೇ ಬಿಡಿಸ್ತೀವಿ ಸರ್. ನಮಗೆ ತಿಂಗಳು ಬೆಳಕಲ್ಲಿ ಎತ್ತಕ್ಕಾಗಲ್ಲ ಸರ್ ಅದು. ಅದಕ್ಕೆ ಏನೋ ಕತ್ಲೆ ಟೈಮಲ್ಲಿ ನಾವು ತೆಗಿಯೋದು ಅದು. ಅದು ಬಿಟ್ಟ ಮೇಲೆ ಇನ್ನು ಗೆಣಸು, ಜೇನು, ಪಾಜೆ ಮತ್ತೆ ನೆಲ್ಲಿಕಾಯಿ ಇಷ್ಟೊಂದು ಮಾಡ್ತೀವಿ ನಾವು. ನೆಲ್ಲಿಕಾಯಿ ಟೈಮಲ್ಲಿ ನೆಲ್ಲಿಕಾಯಿ ಮಾಡ್ತೀವಿ.